ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಒಂದು, ಪೇಪರ್ ಒನ್ ಮತ್ತು ಪೇಪರ್ ಟೂ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ರು ಮತ್ತು ಅವುಗಳ ಸರಿಯಾದ ಉತ್ತರ ಏನಾಗಿತ್ತು ಅನ್ನೋದನ್ನು ನೋಡೋಣ. Let's look at the topic. ಪೋಷಕರು ಮತ್ತು ಅವರ ಮಕ್ಕಳು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಆ ಕುಟುಂಬವನ್ನು ಹೀಗೆ ಕರೆಯಬಹುದು. ಇಲ್ಲಿ ಸರಿಯಾದಂಥ ಉತ್ತರ ಅವಿಭಕ್ತ ಕುಟುಂಬ ಅಂತ ನಾವು ಹೇಳ್ಬೋದು. ಇಲ್ಲಿ option four is the right one. Next question, ಜೀವನ ನಿರ್ವಹಣೆಗಾಗಿ ಒಬ್ಬ ವ್ಯಕ್ತಿಯು ನಿರ್ದಿಷ್ಟ ಕೌಶಲದೊಂದಿಗೆ ದೀರ್ಘಕಾಲದವರೆಗೆ ಮಾಡುವ ಕೆಲಸವೇ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅದು ಉದ್ಯೋಗ ಅಂತ ಕರಿತೀವಿ ನಾವು. ಓಕೆ, ಇನ್ನು ಕ್ವಶನ್ ನಂಬರ್ ತ್ರೀ, ವೈಯಕ್ತಿಕವಾಗಿ ಹಾಗೂ ಗುಂಪುಗಳೆರಡರಲ್ಲಿಯೂ ಆಡಬಹುದಾದ ಆಟವೇ? ನೋಡಿ, ವಾಲಿಬಾಲು ಟೀಮಲ್ಲಿ ಆಡ್ತೀವಿ, ಚೆಸ್ಸನ್ನು ಇಬ್ಬರು ಬೇಕು, kabaddi again it's a group team, group game, shuttle ಇದು ಇಂಡಿವಿಜುವಲ್ ಕೂಡ ನಾವು ಆಡ್ಬೋದು, ಗ್ರೂಪಲ್ಲಿಯೂ ಕೂಡ ಆಡ್ಬೋದು. ಸರಿಯಾದ ಉತ್ತರ ಶಟಲ್. ಈ ಕೆಳಗಿನವನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಕೇಳಿದ್ದಾರೆ. ಪಟ್ಟಿ ಎ ಮತ್ತು ಪಟ್ಟಿ ಬಿ ಕೊಟ್ಟಿದ್ದಾರೆ. ಇಲ್ಲಿ ಗಗನಚುಂಬಿ, ಇಗ್ಲಗಳು, ಕಚ್ಚಮನೆ ದೋಣಿ, ಓಕೆ, ಧ್ರುವೀಯ ಪ್ರದೇಶ. ಓಕೆ, ಗಗನಚುಂಬಿ ಕಟ್ಟಡಗಳನ್ನು ನಾವೆಲ್ಲಿ ನೋಡ್ತೀವಿ? ನಗರ ಪ್ರದೇಶದ ಮನೆಗಳನ್ನು ನೋಡ್ತೀವಿ, ನಗರ ಪ್ರದೇಶದಲ್ಲಿ ಕಾಣ್ತೀವಿ ಅಂತ. ಸೊ ಹಾಗಾದರೆ ಇಲ್ಲಿ ಎ ತ್ರೀ ಎ ತ್ರೀ ಯಾವುದಿದೆ? ಆಪ್ಷನ್ ಟೂ ಇದೆ. ಸೊ ಹಾಗಾಗಿ ನೀವು ನಾಲ್ಕರಲ್ಲಿ ಎರಡರಿಂದ ಮೂರು ಸರಿಯಾಗಿ ಮ್ಯಾಚ್ ಮಾಡಿಬಿಟ್ರೆ ಸಾಕು, ಮಿಕ್ಕಿದ ಆಟೋಮೆಟಿಕ್ಕಾಗಿ ಸರಿ ಇರುತ್ತೆ. ಸೊ ಸರಿ, ಹಾಗಾಗಿ ಸರಿಯಾದ ಆಪ್ಷನ್ ಟೂ. ದೇಹವರ್ಧಕಗಳು ಇವಾಗಿವೆ. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಕಾರ್ಬೋಹೈಡ್ರೇಟ್ಗಳು ಅಂತ ಹೇಳ್ಬೋದು. ಇನ್ನು ಕೆಳಗಿನವನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಕೇಳಿದೆ. ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಲಿಪಿಡ್ಸ್, ಡಯಾಸಕ್ರೈಡ್ಸ್. ಅವುಗಳಲ್ಲಿರ್ತಕ್ಕಂಥದ್ದು ಅಮೈನೋ ಆಮ್ಲಗಳು, ಕೊಂಬು ಮತ್ತು ಎಣ್ಣೆ, ಲ್ಯಾಕ್ಟೋಸ್, ಮೊನೊಸಕ್ರೈಡ್ಸ್. ಓಕೆ, ಇಲ್ಲಿ ನೋಡೋದಾದರೆ ಈ ಕಾರ್ಬೋಹೈಡ್ರೇಟ್ಸಲ್ಲಿ ಏನಿರ್ತದೆ, then lactose, monosaccharides, disaccharides, lipid. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ option four, that is A four ಅಂದರೆ ಮೊನೊಸಕ್ರೈಡ್ಸ್, ಬಿ ಒನ್ ಅಂದರೆ amino acids, okay, then C two that is ಕೊಬ್ಬು ಮತ್ತು ಎಣ್ಣೆ. ಸೊ ಸರಿಯಾದ ಉತ್ತರ ನಾಲ್ಕು. Then ದೇಹದಲ್ಲಿ ನೀರನ್ನು ಹಿಡಿದಿಡುವಲ್ಲಿ ಇದು ಸಹಾಯ ಮಾಡುತ್ತದೆ ಯಾವುದು ಅಂತ. ನಮ್ಮ ದೇಹದಲ್ಲಿ ನೀರು ಸ್ಟೋರ್ ಆಗಲಿಕ್ಕೆ, ಅದನ್ನು ಹಿಡಿದಿಡಲಿಕ್ಕೆ ಸಾಧ್ಯವಾಗುವಂಥದ್ದು ಯಾವುದು ಅಂತಂದರೆ ಇಲ್ಲಿ ಸರಿಯಾದ ಉತ್ತರ ಖನಿಜಗಳು ಅಂತ ನಾವು ಹೇಳ್ಬೋದು.
ವಿಟಮಿನ್ ಮತ್ತು ಖನಿಜಗಳು ಏನು ಅಂತ ಕೇಳಿದ್ದಾರೆ. ದೇಹ ನಿಯಂತ್ರಕ, ದೇಹವರ್ಧಕ, ಶಕ್ತಿ ಕೊಡುವ ಆಹಾರ, ಶಕ್ತಿ ಉತ್ಪಾದನೆ. ಇಲ್ಲಿ ಸರಿಯಾದಂಥ ಉತ್ತರ ವಿಟಮಿನ್ ಮತ್ತು ಮಿನರಲ್ಸ್, ಇವು ನಮ್ಮ ದೇಹದ ನಿಯಂತ್ರಕಗಳಾಗಿ ಕೆಲಸವನ್ನು ಮಾಡ್ತವೆ ಅಂತ ಹೇಳ್ಬೋದು ನಾವು. ಇನ್ನು ಮಿಶ್ರಾಹಾರಿ ಗುಂಪಿಗೆ ಸೇರಿರುವ ಪ್ರಾಣಿ ಯಾವುದು ಅಂತ, ಜಿಂಕೆ, ಪಾರಿವಾಳ, ಗಿಳಿ. ನೋಡಿ ಇಲ್ಲಿ ಜಿಂಕೆ ಪ್ಯೂವರ್ ವೆಜ್ ಇದೆ, ಪಾರಿವಾಳ ಕೂಡ ಪ್ಯೂವರ್ ವೆಜ್ಜು, ಗಿಳಿನೂ ಕೂಡ ಪ್ಯೂವರ್ ವೆಜ್. ಇಲ್ಲಿ ಮಿಶ್ರಾಹಾರಿ ಅಂತಂದರೆ ಮಾಂಸ ಮತ್ತು ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡೂ ಆಗಿರುವಂಥದ್ದು. ಬೆಕ್ಕು. ಓಕೆ, ಬೆಕ್ಕು is the right answer. ಕೆಳಗಿನವನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದರೆ ಆನೆ, ಪ್ಯಾಂಗೋಲಿನ್, ಮಿಡತೆ, ಸ್ಪಂಜು ಪ್ರಾಣಿ. ಓಕೆ, ಅವು ಇರ್ತಕ್ಕಂಥ ಒಂದು ಆವಾಸ ಸ್ಥಾನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಆನೆಗಳು ಎಲ್ಲಿರ್ತವೆ? ಸರಿ ಸರಿ ಸುಮಾರಾಗಿ ಇವು ಅರಣ್ಯವಾಸವಾಗಿರ್ತವೆ. ಓಕೆ, ಇನ್ನು ಪ್ಯಾ ಸರಿಯಾದ ಉತ್ತರ option three is the right one ಅಂತ ಹೇಳ್ಬೋದು. ಸೊ ಉಭಯಚರ ಪ್ರಾಣಿಗೆ ಉದಾಹರಣೆ ಕೊಡಿ. ಉಭಯಚರ ಅಂತಂದರೆ ನೀರಿನಲ್ಲಿ ಮತ್ತು ನೆಲದ ಮೇಲೆ ಎರಡೂ ಕಡೆ ವಾಸಿಸ್ತಕ್ಕಂಥ ಪ್ರಾಣಿಗಳಿಗೆ ನಾವು ಉಭಯವಾಸಿ ಪ್ರಾಣಿಗಳಂತ ಕರಿತೀವಿ, ಆಂಫಿಬಿಯನ್ ಅಂತ ಕರಿತೀವಿ. ಆ ಹಂತದ ಇಲ್ಲಿ ಬಾತುಕೋಳಿ ನೀರಿನಲ್ಲಿ ಇರ್ತದೆ, ಹೈಡ್ರಾ ಅಗೇನ್ ಮೊಸಳೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಕಪ್ಪೆ ಅಂತ ಹೇಳ್ಬೋದು. ವಾಯುಮಂಡಲದಲ್ಲಿ ಕಂಡುಬರುವ ಈ ಅನಿಲಗಳು ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗಿವೆ ಅಂತ ಹೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ನಮಗೆಲ್ಲರಿಗೂ ಗೊತ್ತಿದೆ, ಈ ಹಸಿ ಅನಿಲ ಗ್ರೀನ್ ಹೌಸ್ ಎಫೆಕ್ಟಿಗೆ ಕಾರಣವಾದಂಥ ಗ್ಯಾಸಸ್ ಯಾವ ಅಂತಂದರೆ methane, sulphur dioxide and carbon dioxide. ಇಲ್ಲಿ ಸರಿಯಾದ ಉತ್ತರ option two. Okay, and ozone ಮಂಡಲವು ಇರುವ ಎತ್ತರ ಅಂತ ಕೇಳಿದರೆ ಭೂಮಧ್ಯ ರೇಖೆಯ ಮೇಲೆ ಸುಮಾರು ಹನ್ನೊಂದರಿಂದ ಹದಿನಾರು ಕಿಲೋಮೀಟರ್ ಒಳಗೆ ಅದು ಇದೆ ಅಂತ ಹೇಳ್ಬೋದು, ಆಪ್ಷನ್ ಫೋರ್. ಇನ್ನು ಪರಿಸರ ಮತ್ತು ಅರಣ್ಯಗಳು ಸಚಿವಾಲಯದ ಸಹಕಾರದಿಂದ ಪರಿಸರ ಶಿಕ್ಷಣ ಕೇಂದ್ರವು ಸ್ಥಾಪನೆಗೊಂಡಿರುವುದು ಎಲ್ಲಿ ಅಂತ ಕೇಳಿದ್ದಾರೆ. ನಾವು ಓದಿದ ಹಾಗೆ ಸೊ ಅದು ಅಹಮದಾಬಾದ್, ಗುಜರಾತ್ನ ಅಹಮದಾಬಾದ್ನಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಕಲಿಕೆಗೆ ಸಂಬಂಧಿಸಿದಂತೆ ಈ ಹೇಳಿಕೆ ಸಮಂಜಸವಾದದ್ದು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮಕ್ಕಳು ಮಾಡುವ ತಪ್ಪುಗಳಿಂದ ಅವರಲ್ಲಿ ಯಾವುದೇ ಕಲಿಕೆಯಾಗಿಲ್ಲವೆಂಬುದನ್ನು ಸೂಚಿಸುತ್ತದೆ. ಇಲ್ಲ, ಸಕಾರಾತ್ಮಕವಾದ ಭಾವನೆಗಳೊಂದಿಗೆ ಸಮಾಧಾನಕರವಾದ ಪರಿಸರದಲ್ಲಿ ಉಂಟಾಗುವ ಕಲಿಕೆಯು ಪರಿಣಾಮಕಾರಿಯಾಗುತ್ತದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಟೂ, that is ಸಕಾರಾತ್ಮಕ ಭಾವನೆಗಳೊಂದಿಗೆ ಸಮಾಧಾನಕರವಾದ ಪರಿಸರದಲ್ಲಿ ಉಂಟಾಗುವ ಕಲಿಕೆಯು ಪರಿಣಾಮಕಾರಿಯಾಗಿರುತ್ತದೆ ಅಂತ ನಾವು ಹೇಳ್ಬೋದು. ಕಪ್ಪೆ ಮತ್ತು ಕೀಟಗಳನ್ನು ಹಿಡಿದು ತಿನ್ನುವ ನೆಫೆಂತಿಸ್ ಸಸ್ಯವು ಕಂಡುಬರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಇದು ಜೌಗು ಪ್ರದೇಶದಲ್ಲಿ ಬೆಳೀತಕ್ಕಂಥ ಒಂದು ಸಸ್ಯ. ಅಲ್ಲಿ ಅದಕ್ಕೆ ನೈಟ್ರೋಜನ್ ಸಿಗೋದಿಲ್ಲ, ಹಾಗಾಗಿ ಅದೇನು ಮಾಡ್ತದೆ, ಕೆಲವೊಂದಿಷ್ಟು ಕೀಟಗಳನ್ನು ತಿಂದು ನೈಟ್ರೋಜನ್ನ ಪಡೆಯುತ್ತೆ ಅಂತ ಹೇಳ್ಬೋದು. ಇದು ಎಲ್ಲಿ? ಮೇಘಾಲಯ. ಓಕೆ, ಅಲ್ಲಿ ಅತಿ ಹೆಚ್ಚು ಒಂದು ಮಳೆ ಬೀಳೋದ್ರಿಂದ ಜೌಗು ಪ್ರದೇಶ ಇರುತ್ತೆ. ಸೊ ಹಾಗಾಗಿ ಅದು ಕಪ್ಪೆ ಮತ್ತು ಕೀಟಗಳನ್ನು ತಿನ್ನುವಂಥ ಒಂದು ನೆಫೆಂತಿಸ್ ಸಸ್ಯ ಅದು.
ಇನ್ನು ಇದು ಪರಿಸರ ವಿಜ್ಞಾನದ ಅಧ್ಯಯನದ ಮುಖ್ಯ ಉದ್ದೇಶವಲ್ಲ ಅಂತ ಹೇಳಿದ್ದಾರೆ. ಯಾವುದು ಹಾಗಾದರೆ? ಇಲ್ಲಿ ನಾಲ್ಕು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ನೋಡೋದು ಮುಖ್ಯ ಪರಿಕಲ್ಪನೆ, ಪದಗಳು ಮತ್ತು ವಾಕ್ಯಗಳನ್ನು ಪರೀಕ್ಷೆಗಾಗಿ ನೀಡುವುದು, ಪ್ರಸ್ತುತವಿರುವ ಚಿಂತನೆಗಳು ಮತ್ತು ಅಭ್ಯಾಸಗಳ ಬಗ್ಗೆ ಪ್ರಶ್ನಿಸುವುದು, ಅವಕಾಶವನ್ನು ಮಕ್ಕಳಿಗೆ ಕಲಿಸುವುದು. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಮುಖ್ಯ ಪರಿಕಲ್ಪನೆಗಳು, ಪದಗಳು ಮತ್ತು ವಾಕ್ಯಗಳನ್ನು ಪರೀಕ್ಷೆಗಾಗಿ ನೀಡುವುದು. This is wrong, ಇದು ಅದರ ಉದ್ದೇಶ ಅಲ್ಲ ಅಂತ. ಇನ್ನು ಇದು ಪರಿಸರ ವಿಜ್ಞಾನದ ಬೋಧನಾ ವಿಜ್ಞಾನವಲ್ಲ ಅಂತ ಹೇಳಿದ್ದಾರೆ. ಯಾವುದು? ಚರ್ಚೆ ಮಾಡ್ತೀವಿ, ಕರೆಕ್ಟ್ ಇದೆ. ಕಾರ್ಯಯೋಜನೆ ಕೊಡ್ತೀವಿ, ಕರೆಕ್ಟ್ ಇದೆ. ಪುನರಾವರ್ತನೆ ರಿಕ್ಯಾಪ್ಚುಲೇಷನ್ ಮಾಡ್ತೀವಿ, ಕರೆಕ್ಟ್ ಇದೆ. ಸೊ ಇಲ್ಲಿ ಉಪನ್ಯಾಸ ಇದೆಯಲ್ಲ, ಇದು ಒಂದು ಸರಿಯಾದ ಬೋಧನಾ ವಿಧಾನ ಅಲ್ಲ ಅಂತ ನಾವು ಹೇಳ್ಬೋದು. Then ಕೆಳಗಿನವುಗಳನ್ನು ಹೊಂದಿಸಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಅಗೇನ್ ಸಾಮಾಜಿಕ ಮೌಲ್ಯ, ಮನೋವೈಜ್ಞಾನಿಕ ಮೌಲ್ಯ, ನಾಗರಿಕ ಮೌಲ್ಯ, then ಸಾಂಸ್ಕೃತಿಕ ಮೌಲ್ಯ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಒತ್ತಡ ನಿರ್ವಹಣೆ, ಸಹಕಾರದ ಪ್ರಜ್ಞಾವಂತಿಕೆ, ನೆರೆಯವರೊಂದಿಗೆ ಹೊಂದಾಣಿಕೆ. ಇಲ್ಲಿ ಸರಿಯಾದಂಥ ಉತ್ತರ option three, that is A three. ಅಂದರೆ ಸಾಮಾಜಿಕ ಮೌಲ್ಯ ಅಂದರೆ ನೆರೆಹೊರೆಯವರೊಂದಿಗೆ ಹೊಂದಾಣಿಕೆ ಆಗುವಂಥದ್ದು. ಆ್ಯಂಡ್ ಮನೋವೈಜ್ಞಾನಿಕ ಮೌಲ್ಯ ಅಂತಂದರೆ ಇಲ್ಲಿ ಒತ್ತಡ ನಿರ್ವಹಣೆ ಆಗಿರುವಂಥದ್ದು. ನಾಗರಿಕ ಮೌಲ್ಯ ಅಂತಂದರೆ ಸಹಕಾರದ ಪ್ರಜ್ಞಾವಂತಿಕೆ ಇರ್ಬೋದು. ಓಕೆ, ನೆಕ್ಸ್ಟ್ ಸಾಂಸ್ಕೃತಿಕ ಮೌಲ್ಯ ಅಂತಂದರೆ ಪರಂಪರೆ ಮತ್ತು ಸಂಪ್ರದಾಯವನ್ನು ಬಿಂಬಿಸುವಂಥದ್ದಾಗಿರ್ಬೋದು ಅಂತ ಹೇಳೋದು. Then ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ಶಾಲೆಗಳಲ್ಲಿ ಜಾರಿಗೊಳಿಸಬೇಕು, ಏಕೆಂದರೆ ಇಲ್ಲಿ ಕಲಿಕಾದಾರನ ಎಲ್ಲ ಆಯಾಮಗಳು ಮತ್ತು ಸಾಮರ್ಥ್ಯವನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸುತ್ತದೆ. ಕಲಿಕಾದಾರನ ಅನೌಪಚಾರಿಕವಾಗಿ ಪರೀಕ್ಷಿಸುವ ಅವಕಾಶವನ್ನು ಶಿಕ್ಷಕರಿಗೆ ಒದಗಿಸಿದೆ. ಶಿಕ್ಷಕರು ಮಕ್ಕಳಿಗೆ ಹೆಚ್ಚು ಅಂಕಗಳು ನೀಡುವ ಅವಕಾಶ ಕಲ್ಪಿಸಿದೆ. ಕಲಿಕಾದಾರನ ಕಷ್ಟಪಟ್ಟು ಅಧ್ಯಯನ ಮಾಡುವುದರಿಂದ ಮುಕ್ತಗೊಳಿಸುತ್ತದೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಒನ್, that is ಕಲಿಕೆದಾರನ ಎಲ್ಲ ಆಯಾಮಗಳು ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸುತ್ತದೆ ಅಂತ ಹೇಳ್ಬೋದು. ಇನ್ನು ಓಜೋನ್ ದಿನವನ್ನು ಆಚರಿಸುವ ದಿನ ಯಾವುದು? ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ that is September sixteenth. ಅವಸಾನದ ಅಂಚಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳ ಪರಸ್ಥಾನ ಸಂರಕ್ಷಣೆಯು ಇದರ ಮೂಲಕ ಸಾಧ್ಯವಾಗಿದೆ. ಯಾವುದು? ರಾಷ್ಟ್ರೀಯ ಉದ್ಯಾನವನಗಳು, ಜಿರ್ಮ್ ಪ್ಲಾಸ್ಮಾ ಬ್ಯಾಂಕ್ಗಳು, ವನ್ಯಜೀವಿ ಧಾಮಗಳು, ಜೈವಿಕ ಸಂರಕ್ಷಣಾ ವಲಯಗಳು. ಇಲ್ಲಿ ಸರಿಯಾದಂಥ ಉತ್ತರ ಜಿರ್ಮ್ ಪ್ಲಾಸ್ಮಾ ಬ್ಯಾಂಕ್ಗಳನ್ನು ಸ್ಥಾಪಿಸುವ ಮೂಲಕ ಅಳಿವಿನಂಚಿನಲ್ಲಿರ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿ ಸಂಕುಲವನ್ನು ನಾವು ಸಂರಕ್ಷಣೆ ಮಾಡ್ಬೋದು ಅಂತ ಹೇಳ್ಬೋದು. ಅರಣ್ಯವು ಜನರಿಂದ ಜನರಿಗಾಗಿ ಎಂಬುದು ಸಂಬಂಧಿಸಿರುವುದು ಯಾತಕ್ಕೆ? ಇಲ್ಲಿ ಸರಿಯಾದಂಥ ಉತ್ತರ ಅದು ಸಾಮಾಜಿಕ ಅರಣ್ಯ ಬೆಳೆಸೋ ಸಂಬಂಧ. ಇನ್ನು ಜೈವಿಕ ಅಡಚಣೆ ಮತ್ತು ಮಾನವನ ಮಧ್ಯೆ ಪ್ರವೇಶಿಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸುವುದು ಎಲ್ಲಿ? ಮೌನ ಕಣಿವೆಯಲ್ಲಿ, ಕನ್ನಾ ರಾಷ್ಟ್ರೀಯ ಉದ್ಯಾನವನ, ಭರತ್ಪುರ ವದ್ಯ ವನ್ಯಧಾಮ, ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಫೋರ್, ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇಲ್ಲಿ ಮಾನವನ ಮಧ್ಯೆ ಪ್ರವೇಶಿಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿದ್ದಾರೆ ಅಂತ ಹೇಳ್ಬೋದು.
ಇನ್ನು ಸಹಜ ಸನ್ನಿವೇಶದಲ್ಲಿ ನಡೆಯುವ ಮನಪೂರ್ವಕವಾದ ಉದ್ದೇಶಪೂರಿತ ಚಟುವಟಿಕೆ ಯೋಜನೆ ಹೀಗೆಂದು ವ್ಯಾಖ್ಯಾನಿಸಿದವರು ಯಾರು? ನಮ್ಮೆಲ್ಲರಿಗೂ ಗೊತ್ತಿದೆ, ಡಾಕ್ಟರ್ ವಿಲಿಯಂ ಎಚ್ ಕಿಲ್ ಪ್ಯಾಟ್ರಿಕ್ ಅವರು ಈ ರೀತಿ ವ್ಯಾಖ್ಯಾನವನ್ನು ನೀಡಿದ್ದಾರೆ ಅಂತ. ಇಲ್ಲಿ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ ನೀಲಿನಕ್ಷೆಯು ಬಹು ಆಯಾಮದ ತಖ್ತೆ, ದ್ವಿ ಆಯಾಮದ ತಖ್ತೆ, ತ್ರಿ ಆಯಾಮ, ಏಕಾಯಾಮದ. ಇಲ್ಲಿ ಸರಿಯಾದಂಥ ಉತ್ತರ ಇದು ಒಂದು ಬಹು ಆಯಾಮದ ತಖ್ತೆ ಅಂತ ನಾವು ಹೇಳ್ಬೋದು, ಆಪ್ಷನ್ ಒನ್. ಸಂಕಲನ ಮೌಲ್ಯಮಾಪನಕ್ಕೆ ಇದು ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ನೈದಾನಿಕ ಪರೀಕ್ಷೆ, ಬೋಧನಾ ಪ್ರಕ್ರಿಯೆಯಲ್ಲಿ ಪ್ರಶ್ನಿಸುವುದು, ಘಟಕ ಪರೀಕ್ಷೆಗಳನ್ನು, ವಾರ್ಷಿಕ. ಸಂಕಲನಾತ್ಮಕ ಅಂತಂದರೆ ಒಂದು period of three months, six months ಈ ಥರ ಇರುತ್ತೆ. ಹಾಗಾಗಿ ಇದು ವಾರ್ಷಿಕ ಪರೀಕ್ಷೆಗಳ ನಿರ್ವಹಣೆ, ಇದು ನಾವು ಸಂಕಲನಾತ್ಮಕವನ್ನು ಮೌಲ್ಯಮಾಪನಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಸರಿಯಾದ ಆಪ್ಷನ್ ಫೋರ್, that is ವಾರ್ಷಿಕ ಪರೀಕ್ಷೆಗಳ ನಿರ್ವಹಣೆ ಅಂತ ಹೇಳ್ಬೋದು. ಇನ್ನು ಜ್ಞಾನ ವಲಯಕ್ಕೆ ಸಂಬಂಧಿಸಿದ ನಿರ್ದಿಷ್ಟವು ಏನಾಗಿರ್ತದೆ ಅಂತ ಕೇಳಿದ್ದಾರೆ. ಜ್ಞಾನ ವಲಯಕ್ಕೆ ಸಂಬಂಧಿಸಿದಂಥ ನಿರ್ದಿಷ್ಟವು ಸರಿಯಾದ ಉತ್ತರ ಅದು ಸ್ವೀಕರಿಸುವಿಕೆ ಇರ್ತದೆ. ಓಕೆ, then ಮೆದುಮೂಳೆ ರೋಗವು ಮುಖ್ಯವಾಗಿ ಇದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಓಕೆ, ನಮ್ಮ ಮೂಳೆಗಳು ಭಾಳ ಸ್ಮೂತ್ ಆಗಿರಲಿಕ್ಕೆ ಕಾರಣ ಏನು ಅಂತಂದರೆ ಯಾವ ವ್ಯಕ್ತಿಯಲ್ಲಿ ವಿಟಮಿನ್ ಡಿ ಕೊರತೆ ಇರುತ್ತೆ ಅಲ್ಲಿ ಮಧುಮೇಹ ರೋಗ ಉಂಟಾಗಲಿಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಮೃದ್ವಂಗಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಚೇಡು, ಜಿಗಣಿ, ಬಸವನ ಹುಳು, ನಕ್ಷತ್ರ ಮೀನು ಅಂತ. ನೋಡಿ, ಇಲ್ಲಿ ಚೇಡು ಅಲ್ಲ, ಜಿಗಣಿನೂ ಕೂಡ ಅಲ್ಲ, ನಕ್ಷತ್ರ ಮೀನೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಬಸವನ ಹುಳು ಅಂದರೆ ಸ್ನೇಲ್ ಅಂತೀವಲ್ಲ, ಮೊಲಸ್ಕ ಒಂದು ಗ್ರೂಪಿಗೆ ಸೇರುವಂಥದ್ದು. ಅದು ರೈಟ್ ಆನ್ಸರ್ is ಬಸವನ ಹುಳು ಅಂತ ನಾವು ಹೇಳ್ಬೋದು. ಓಕೆ, ಇದಿಷ್ಟು ಪೇಪರ್ ಒನ್ಗೆ ಸಂಬಂಧಪಟ್ಟಂಥ ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಆಯಿತು. ಈಗ ಎರಡು ಸಾವಿರದ ಹದಿನೈದು ವಿಜ್ಞಾನ ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು ಹೇಗಿದ್ವು ಅಂತ ನೋಡೋಣ. ನೋಡಿ, ಈ ಕೆಳಗಿನ ಸಮುದ್ರದ ಆವಾಸ ಪ್ರಾಣಿಗಳಲ್ಲಿ ನಿಜವಾದ ಮೀನು ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಚಿಪ್ಪು ಮೀನು, ನಕ್ಷತ್ರ ಮೀನು, ಸಮುದ್ರ ಕುದುರೆ, ತಿಮಿಂಗಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮೀನ್ಸ್ ಮೂರು, ಸಮುದ್ರ ಕುದುರೆ ಅನ್ನೋದು ಅದು ನಿಜವಾದ ಮೀನು ಅಂತ ಹೇಳಿದ್ದಾರೆ. ಆ್ಯಂಡ್ ಎರೆಹುಳು ಬಳಸಿ ಗೊಬ್ಬರ ತಯಾರಿಸುವ ವಿಧಾನವನ್ನು ಏನೆಂದು ಕರೆಯುತ್ತಾರೆ? ಎಪಿಕಲ್ಚರ್ ಅಲ್ಲ, ಅಗೇನ್ ಅದು ಜೇನು ಸಾಕಾಣಿಕೆ ಬರುತ್ತೆ, ಸಿರಿಕಲ್ಚರ್ ರೇಷ್ಮೆ ಸಾಕಾಣಿಕೆ ಇದೆ, ಅಕ್ವಾಕಲ್ಚರ್ ಫಿಶು, then ಇಲ್ಲಿ vermiculture is the right answer. Okay, ಎರೆಹುಳು ಅಂದರೆ ಅರ್ತ್ ವರ್ಮ್ ಇದೆಯಲ್ಲ, that is option four is the right answer. And ಇಲ್ಲಿ C A then H two P O four twice ರಾಸಾಯನಿಕ ಸೂತ್ರ ಹೊಂದಿರುವ ರಾಸಾಯನಿಕವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಯಾವುದು ಅಂತಂದರೆ ಇದಕ್ಕೆ ನಾವು ಸೂಪರ್ ಫಾಸ್ಫೇಟ್ ಅಂತ ಕರಿತೀವಿ. ಓಕೆ, Then ಇವುಗಳಲ್ಲಿ ಲಿವರ್ ಫ್ಲೂಕ್ನ ವಿಸರ್ಜನಾಂಗ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಲಿವರ್ ಫ್ಲೂಕ್ನ ಇದು ವಿಸರ್ಜನಾಂಗ, ಒಂದು ಎಕ್ಸ್ಕ್ರೀಟರಿ ಆರ್ಗನ್ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option two, that is flame cell ಅಂತ ಹೇಳ್ಬೋದು ನಾವು. ಇನ್ನು ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಓಕೆ, ಭಾರತ ರತ್ನ ಪಡೆದಂಥವ್ರು ಯಾರು ಅಂತಂದರೆ ಇಲ್ಲಿ ಸರಿಯಾದ ಉತ್ತರ doctor C N R Rao, ಅಂದರೆ ಡಾಕ್ಟರ್ ಚಿಂತಾಮಣಿ ನಾಗೇಶ್ ರಾಮಚಂದ್ರ ರಾವ್ ಅವರು ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮೊದಲ ಕನ್ನಡಿಗರು ಅಂತ ನಾವು ಹೇಳ್ಬೋದು. ಇನ್ನು I C T U ವಿಸ್ತರಣಾ ರೂಪ ಏನು ಅಂತ ಕೇಳಿದ್ದಾರೆ. Information and communication technology. Okay, ಇಲ್ಲಿ ಸರಿಯಾದಂಥ ಉತ್ತರ ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಅಂತ ನಾವು ಹೇಳ್ಬೋದು. ಹಾಲಿನ ಪುಡಿಯು ಕಲಬೆರಕೆಗೆ ಸಾಮಾನ್ಯವಾಗಿ ಬಳಸುವ ವಸ್ತುಗಳು ಯಾವುವು ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿನ ಹಾಲಿನ ಪುಡಿಯನ್ನು ತಡೆ ರೆಡಿ ಮಾಡಲಿಕ್ಕೆ ಪಿಷ್ಟ ಮತ್ತು ಸಕ್ಕರೆಯನ್ನು ಕೂಡ ಯೂಸ್ ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟಲ್ಲಿ ಈ ಹಾಲಿನಲ್ಲಿ ಮಿಕ್ಸ್ ಮಾಡಲಿಕ್ಕೆ ಯೂರಿಯಾ ಗೊಬ್ಬರವನ್ನು ಯೂಸ್ ಮಾಡ್ತಾರೆ, ಸೋಡಾ ಯೂಸ್ ಮಾಡ್ತಾರೆ. ಇತ್ತೀಚೆಗೆ ನಾವು ನೋಡ್ತೀವಿ ಕಲಬೆರಕೆ ಹಾಲು, ಕೆಮಿಕಲ್ಸ್ ಮಿಶ್ರಿತ ಹಾಲುಗಳನ್ನು ರೆಡಿ ಮಾಡಲಿಕ್ಕೆ ಯೂರಿಯಾ ಕೂಡ ಯೂಸ್ ಮಾಡ್ತಾರೆ ಹಾಲಿಗೆ. ಬಟ್ ಹಾಲಿನ ಪುಡಿ ಕಲಬೆರಕೆ ಮಾಡಲಿಕ್ಕೆ ಪಿಷ್ಟ ಮತ್ತು ಸಕ್ಕರೆ ಪೌಡ್ರನ್ನು ಉಪಯೋಗಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಗೃಹ ಬಳಕೆಗೆ ಸರಬರಾಜಾಗುವ ವಿದ್ಯುತ್ತಿನ ವಿಧ ಯಾವುದು ಅಂತ ಕೇಳಿದ್ದಾರೆ. ಓಕೆ, ನಾವು ಮನೆಗಳಲ್ಲಿ ಬಳಸ್ತಕ್ಕಂಥದ್ದು whether it's A C current or D C current ಅಂತ ಕೇಳಿದ್ದಾರೆ. ನಾವು ಬಳಸ್ತಾ ಇರೋಂಥದ್ದು ಅದು ಪರ್ಯಾಯ, okay, alternate current, A C ಕರೆಂಟನ್ನು ನಾವು ಮನೆಯಲ್ಲಿ ಬಳಸ್ತೀವಿ ಅಂತ ಹೇಳ್ಬೋದು. ಆ್ಯಂಡ್ ವಿವಿಧ ಪೋಷಣಾ ಸ್ತರಗಳಲ್ಲಿ ನಿಧಾನಗತಿಯಲ್ಲಿ ಹೆಚ್ಚಾಗುವ ಡಿ ಡಿ ಟಿಯ ಸಾಂದ್ರತೆಗೆ ಏನೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಟೂ, that is ಜೈವಿಕ ಗಾತ್ರ ವೃದ್ಧಿ ಅಂತ ನಾವು ಹೇಳ್ಬೋದು. ಪ್ಯಾರಾಫಿನ್ ಕಾಗದವನ್ನು ಸಾಮಾನ್ಯವಾಗಿ ಏನೆಂದು ಕರೆಯುತ್ತಾರೆ? ಇಲ್ಲಿ ಟಿಶ್ಯೂ ಕಾಗದ, ಲಿಟ್ಮಸ್ ಕಾಗದ, ವ್ಯಾಕ್ಸ್ ಕಾಗದ, ಫಿಲ್ಟರ್ ಕಾಗದ. ಇಲ್ಲಿ ಸರಿಯಾದಂಥ ಉತ್ತರ ಈ ಪ್ಯಾರಾಫಿನ್ ಕಾಗದವನ್ನು ನಾವು ವ್ಯಾಕ್ಸ್ ಕಾಗದ ಅಂತ ಕರಿತೀವಿ. That is option three. Kwashiorkor ಯಾವ ಆಹಾರದ ಮೂಲ ಘಟಕದ ಅಭಾವದಿಂದ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option two, that is carbohydrate ಅಂತ ನಾವು ಹೇಳ್ಬೋದು. ವಿದ್ಯಾರ್ಥಿಗಳ ಕಲಿಕೆಯ ಅಂತರ ತುಂಬಲು ಅನುಸರಿಸುವ ಕಾರ್ಯತಂತ್ರ ಯಾವುದು? ಹೆಚ್ಚಿನ ಬೋಧನೆ, ಪರಿಹಾರ ಬೋಧನೆ, ವಿಶೇಷ ತರಗತಿಗಳು, ಅತಿಥಿ ಉಪನ್ಯಾಸಗಳು. ವಿದ್ಯಾರ್ಥಿಗಳ ಕಲಿಕೆಯ ಅಂತರ ತುಂಬಲು ಅನುಸರಿಸುವ ಕಾರ್ಯತಂತ್ರ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಟು, that is ಪರಿಹಾರ ಬೋಧನೆ, ರೆಮಿಡಿಯಲ್ ಟೀಚಿಂಗ್ ಅಂತೀವಿ. ಅಂದರೆ ಮಗುವಿಗೆ ಒಂದಿಷ್ಟು ಟಾಪಿಕನ್ನು ಕಲ್ತಿರುತ್ತೆ, ಅಲ್ಲಿ ಅದಕ್ಕೆ ಇನ್ನೂ ಕನ್ಫ್ಯೂಷನ್ ಇದ್ದಾಗ, ಅದು ಸರಿಯಾಗಿ ಆ ಗ್ರಹಣ ಆಗದೇ ಇದ್ದಾಗ ಮತ್ತೆ ಅದಕ್ಕೆ ನಾವು ರೆಮಿಡಿಯಲ್ ಟೀಚಿಂಗನ್ನು ಮಾಡಿದರೆ ಅದರಲ್ಲಿ ಒಂದು ಪರಿಪೂರ್ಣ ಕಲಿಕೆ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
Then ಜೈವಿಕ ಇಂಧನ ತಯಾರಿಸಲು ಈ ಕೆಳಗಿನ ಯಾವ ಸಸ್ಯದ ಬೀಜಗಳನ್ನು ಬಳಸಲಾಗುವುದು ಅಂತ ಕೇಳಿದ್ದಾರೆ. ಪೇರಲ, ಹತ್ತಿ, ಜಟ್ರೋಪ, ಸಾಗುವಾನಿ. ಇಲ್ಲಿ ಸರಿಯಾದ ಉತ್ತರ ಜಟ್ರೋಪ ಬೀಜಗಳನ್ನು ಉಪಯೋಗಿಸ್ತಾರೆ. Then ವಿಶ್ವ ಜಲ ದಿನಾಚರಣೆ ಆಚರಿಸಲಾಗುವ ದಿನ ಯಾವುದು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಾವು ಹಿಂದಿನ ಕ್ಲಾಸಲ್ಲಿ ಕೂಡ ಇದರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸರಿಯಾದ ಉತ್ತರ option four, that is March twenty second. ಕೆಳಗಿನ ಯಾವ ಬಲ ಚಲಿಸುವ ವಸ್ತುವಿನ ವೇಗ ಕಡಿಮೆ ಮಾಡಿ ವಸ್ತು ನಿಲ್ಲುವಂತೆ ಮಾಡುತ್ತದೆ ಅಂತ ಕೇಳಿದ್ದಾರೆ. ಓಕೆ, ನೋಡಿ, ಯಾವ ಬಲ ಚಲಿಸುವ ವಸ್ತುವಿನ ವೇಗ ಕಡಿಮೆ ಮಾಡುತ್ತೆ ಅನ್ನೋದಾದರೆ, ಓಕೆ, ಗುರುತ್ವಾಕರ್ಷಣ ಬಲ ಹೆಚ್ಚು ಮಾಡುತ್ತದೆ, ಘರ್ಷಣಾ ಬಲ, ಅಯಸ್ಕಾಂತೀಯ ಬಲ, ಸ್ಥಿತಿಸ್ಥಾಪಕ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಟು ಘರ್ಷಣಾ ಬಲ. ಫ್ರಿಕ್ಷನ್ ಫೋರ್ಸ್ ಇರುತ್ತಲ್ಲ, ಅದು ವಸ್ತುವಿನ ವೇಗವನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಜೀವಕೋಶದ ಯಾವ ಕಣದಂಗಗಳನ್ನು ಆತ್ಮಹತ್ಯಾ ಸಂಚಿಗಳು ಎಂದು ಕರೆಯುತ್ತಾರೆ? ಓಕೆ, ರೈಬೋಸೋಮ್ ಅಲ್ಲ, ಮೈಟೋಕಾಂಡ್ರಿಯಾ ಇದು ಶಕ್ತಿ, ಗಾಲ್ಗಿ ಸಂಕೀರ್ಣ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಟು ಲೈಸೋಸೋಮ್ಗಳನ್ನು ಆತ್ಮಹತ್ಯಾ ಸಂಚಿಗಳಂತ ಕರೀತಾರೆ. ಇನ್ನು ಅಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ಳುವ ಸಂದರ್ಭ ಯಾವಾಗ ಒಂದು ಕಾಂತತ್ವ ಕಳೆದುಕೊಳ್ಳುತ್ತೆ ಅಂದರೆ ಅದನ್ನು ಕಾಯಿಸಿದಾಗ, ನಮ್ಮೆಲ್ಲರಿಗೂ ಗೊತ್ತಿದೆ. ಓಕೆ, ಅದು ಸರಿಯಾದ ಉತ್ತರ ಆಪ್ಷನ್ ಎ. ಕೆಳಗಿನ ಯಾವ ಮೂಲವಸ್ತು ಓಝೋನ್ ಪದರದ ನಾಶಕ್ಕೆ ಕಾರಣವಾಗುತ್ತದೆ? ಇಲ್ಲಿ ಆಮ್ಲಜನಕ, ಕ್ಲೋರಿನ್, ಸೋಡಿಯಂ, ಕ್ಯಾಲ್ಸಿಯಂ. ಇಲ್ಲಿ ಸರಿಯಾದಂಥ ಉತ್ತರ ಕ್ಲೋರಿನ್ ಅಂತ ನಾವು ಕರಿತೀವಿ. ಸರಿಯಾದ ನಾವು ಈಗ ಮನೆಯಲ್ಲಿ ಯೂಸ್ ಮಾಡ್ತಕ್ಕಂಥ ಫ್ರಿಜ್ಜಲ್ಲಿ ಕೂಡ ಈ ಸಿ ಎಫ್ ಸಿ ಇರ್ತದೆ, ಕ್ಲೋರೋ ಫ್ಲೋರೋ ಕಾರ್ಬನ್ ಅಂತೇಳಿ. ಈ ಕ್ಲೋರೋ ಏನಿರ್ತವೆ, ಕ್ಲೋರಿನ್, ಈ ಒಂದು ಕೆಮಿಕಲ್ ಏನು ಮಾಡುತ್ತೆ, ಆ ಓಜೋನ್ ಪದರವನ್ನು ಹೋಲ್ ಮಾಡಲಿಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಇವುಗಳ ಬಳಕೆಯನ್ನು ನಾವು ಕಡಿಮೆ ಮಾಡಬೇಕು. ಎ ಸಿ ಆಗಿರ್ಬೋದು, ಫ್ರಿಜ್ಜಸ್ ಆಗಿರ್ಬೋದು, ಇವುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸಬೇಕು ಅಂತ. ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ಕತೆ ಹೇಳುವ ಮೂಲಕ ವಿವರಿಸಲು ಬಳಸುವ ಉತ್ತಮ ಉದಾಹರಣೆ ಯಾವುದು ಅಂತ ನೋಡಿ. ತ್ಯಾಜ್ಯ ನಿರ್ವಹಣೆ ಮಾಡಬೇಕಾದ್ರೆ ವೇಸ್ಟ್ ಮ್ಯಾನೇಜ್ಮೆಂಟನ್ನು ಮಾಡಲಿಕ್ಕೆ ಒಂದು ಒಳ್ಳೆಯ ಉದಾಹರಣೆ ಕೊಡ್ಬೋದಾದರೆ ಯಾವ ಕೊಡ್ಬೋದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಮದುವೆ ಮನೆಯಲ್ಲಿ ಒಂದು ದಿನ, ಕಾಡಿನಲ್ಲಿ ಬೇಟೆಯಾಡುವ ರಾಜು, ನರಿ ಮತ್ತು ಹುಳಿ ದ್ರಾಕ್ಷಿ ಕತೆ, ಮೊಲ ಮತ್ತು ಆಮೆ ಕತೆ. ಇಲ್ಲಿ ಸರಿಯಾದ ಉತ್ತರ ಮದುವೆ ಮನೆಯಲ್ಲಿ ಒಂದು ದಿನ. ಅಂದರೆ ಮದುವೆ ಮಾಡಬೇಕಾದ್ರೆ ಆ ಮನೆಯಲ್ಲಿ ಸಾಕಷ್ಟು ವೇಸ್ಟ್ ಬಿದ್ದಿರುತ್ತೆ, ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನು ನಾವು ಮಕ್ಕಳಿಗೆ ಉದಾಹರಣೆ ಸಹಿತ ಹೇಳ್ಬೋದು. ಇವುಗಳಲ್ಲಿ ಯಾವುದು ಮೌಲ್ಯಮಾಪನ ತಂತ್ರ ಅಂತ ಕೇಳಿದ್ದಾರೆ. ಪರೀಕ್ಷೆ, ಪ್ರಶ್ನೆ ಪತ್ರಿಕೆ, ದರ್ಜಾ ಮಾಪನ, ತಪಸೀಲು ಪಟ್ಟಿ. ನೋಡಿ, ಪರೀಕ್ಷೆ, ಮೌಲ್ಯಮಾಪನ, ಪ್ರಶ್ನೆ ಪತ್ರಿಕೆ, ತಪಸೀಲು. ಇಲ್ಲಿ ಸರಿಯಾದ ಉತ್ತರ ದರ್ಜಾ ಮಾಪನ ಅಂತ ಹೇಳ್ಬೋದು. ಇದು ಒಂದು ಮೌಲ್ಯಮಾಪನ ತಂತ್ರ.
ಹಸಿರುಮನೆ ಪರಿಣಾಮದಿಂದ ಭೂಮಿಯ ಮೇಲಾಗುವ ಪರಿಣಾಮ ಏನು? ಭೂಮಿಯ ತಾಪಮಾನದಲ್ಲಿ ಹೆಚ್ಚಳ, ಭೂಮಿಯ ತಾಪಮಾನ ಇಳಿಕೆ, ಜ್ವಾಲಾಮುಖಿ ಸ್ಫೋಟ, ಭೂಕಂಪ ಸಂಭವಿಸುವ ಪ್ರಮಾಣದ ಏರಿಕೆ. ಇಲ್ಲಿ ಸರಿಯಾದಂಥ ಉತ್ತರ ನಮ್ಮೆಲ್ಲರಿಗೂ ಗೊತ್ತಿದೆ, ಭೂಮಿಯ ತಾಪಮಾನದಲ್ಲಿ ಹೆಚ್ಚಳ ಆಗ್ತಾ ಇದೆ. ಇವತ್ತು ನಾವು ಈ ಪ್ರಸ್ತುತ ವರ್ಷದಲ್ಲಿ ಮೊನ್ನೆ ತಾನೇ ಸುಮಾರು ಐವತ್ತೆರಡರಿಂದ ಐವತ್ತ್ಮೂರು ಡಿಗ್ರಿ ದೆಹಲಿಯಲ್ಲಿತ್ತು, ಐವತ್ನಾಲ್ಕರಿಂದ ಐವತ್ತೈದು ಡಿಗ್ರಿ ರಾಜಸ್ಥಾನದಲ್ಲಿತ್ತು. ಇವನ್ ನಮ್ಮ ಕರ್ನಾಟಕದಲ್ಲಿ ಕೂಡ ನಾವು ನಲವತ್ತೆರಡು, ನಲವತ್ನಾಲ್ಕು, ನಲವತ್ತೈದು ಡಿಗ್ರಿಗಳಷ್ಟು ಒಂದು ಟೆಂಪ್ರೇಚರನ್ನು ಅನುಭವಿಸ್ತಾ ಇದ್ವಿ because of green house effect ಅಂತೇಳಿ. ಇನ್ನು ವಾಯು ಮಾಲಿನ್ಯದ ಜೈವಿಕ ಸೂಚಕ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಕಲ್ಲು ಹೂಗಳು ಅಂತ ಹೇಳ್ಬೋದು. Then baking soda ಅಥವಾ ಅಡಿಗೆ ಸೋಡಾದಲ್ಲಿರ್ತಕ್ಕಂಥ ಮೂಲ ವಸ್ತುಗಳು ಯಾವ್ಯಾವು? Sodium carbon nitrogen oxygen, sodium carbon hydrogen oxygen, sodium sulphur nitrogen oxygen, sodium potassium nitrogen oxygen. ಇಲ್ಲಿ ಸರಿಯಾದಂಥ ಉತ್ತರ option two, that is sodium carbon hydrogen and oxygen ಅಂತ ಹೇಳ್ಬೋದು. ಇನ್ನು ಗುಲ್ಬರ್ಗ, ವಿಜಯಪುರ, ಕೊಡಗು ಹಾಗೂ ಮಂಗಳೂರು ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಸಮುದ್ರ ಆವಾಸ ಕಲಿಕೆಗಾಗಿ ಕ್ಷೇತ್ರ ಭೇಟಿಯನ್ನು ಯೋಜಿಸಿದ್ದಾರೆ. ಇವರಲ್ಲಿ ಯಾರಿಗೆ ಈ ವಿಧಾನ ಹೆಚ್ಚು ಅನುಕೂಲಕರ ಅಂದರೆ ಇದು ಮಂಗಳೂರಿನ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲಕರ. ಯಾಕೆಂದರೆ ಅವರು ಆ ಕೋಸ್ಟಲ್ ಏರಿಯಾದಲ್ಲಿ ಇರೋದ್ರಿಂದ ಅವರಿಗೆ ಅಡ್ವಾಂಟೇಜಸ್ ಜಾಸ್ತಿ ಇದೆ. ಅವರು ಸಮುದ್ರ ಆವಾಸಕ್ಕೆ ಅಂದರೆ ಆ ಒಂದು ಕೋಸ್ಟಲ್ ಸಮುದ್ರ ತೀರಕ್ಕೆ ಹೋಗಿ ಅವರು ಅಧ್ಯಯನ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಆದರೆ ಗುಲ್ಬರ್ಗ, ವಿಜಯಪುರ, ಕೊಡಗು ಇವು ದೂರ ಇರೋದ್ರಿಂದ ಇವರಿಗೆ ತುಂಬ ಅನಾನುಕೂಲ ಹೆಚ್ಚು ಅಂತ ಹೇಳ್ಬೋದು. ಇಲ್ಲಿ ಸರಿಯಾದ ಉತ್ತರ option four, that is Mangaluru. ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಕ್ಷೇಪಣವಲ್ಲದ ಮಾಧ್ಯಮ ಅಂತ ಕೇಳಿದ್ದಾರೆ. ಓಕೆ, ಪ್ರಕ್ಷೇಪಣವಲ್ಲದ ಮಾಧ್ಯಮ. ಇಲ್ಲಿ ಸರಿಯಾದಂಥ ಉತ್ತರ ನಾವು ಕರಿಹಲಿಗೆ ಅಂತ ಹೇಳ್ಬೋದು. ಮಳೆ ನೀರು ಕೊಯ್ಲಿನ ಮುಖ್ಯ ಉದ್ದೇಶ ಏನು? ಅಣೆಕಟ್ಟುಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಳ, ಭೂಮಿಯೊಳಗಿನ ಜಲಮಟ್ಟದ ಮರುಪೂರಣ, ಮರು ಅರಣ್ಯೀಕರಣ, ಮಣ್ಣಿನ ಫಲವತ್ತತೆ. ನೋಡಿ, ಸರಿಯಾದ ಉತ್ತರ ಆಪ್ಷನ್ ಟು. ಅಂದರೆ ನಾವು ಮೊದಲು ಮೊಬೈಲಲ್ಲಿ ಚಾರ್ಜ್ ಖಾಲಿ ಆದರೆ ರೀಚಾರ್ಜ್ ಮಾಡ್ತೀವಿ, ಹಾಗೆ ನಮಗೆ ನೀರಿನ ಅಭಾವ ಉಂಟಾದರೆ ನಾವು ಏನು ಮಾಡಬೇಕು? ಭೂಮಿಯೊಳಗೆ ನೀರನ್ನು ಹೋಗಲಿಕ್ಕೆ ಬಿಡಬೇಕು, ರೀಚಾರ್ಜ್ ಮಾಡಬೇಕು. ಸೊ ಇಲ್ಲಿ ಸರಿಯಾದ ಉತ್ತರ ಭೂಮಿಯೊಳಗಿನ ಜಲಮಟ್ಟದ ಮರುಪೂರಣ ಅಂತ ಉತ್ತರ. ಓಕೆ, ಮಳೆ ನೀರಿನ ಕೊಯ್ಲಿನ ಮುಖ್ಯ ಉದ್ದೇಶ ಇದು. ಇನ್ನು ಈ ಕೆಳಗಿನ ವಿಧಾನಗಳಲ್ಲಿ ಯಾವುದು ನಿಜವಾದ ಮೌಲ್ಯಮಾಪನ ಅಂತ ಹೇಳಿದ್ದಾರೆ. ಶೈಕ್ಷಣಿಕ ವರ್ಷದಲ್ಲಿ ಮೌಲ್ಯಮಾಪನ ಮಾಡುವುದು, ಶೈಕ್ಷಣಿಕ ಅವಧಿಯಲ್ಲಿ ಎರಡು ಬಾರಿ, ನಿರಂತರ ಮತ್ತು ರೂಪನಾತ್ಮಕ. ಇಲ್ಲಿ ಸರಿಯಾದ ಉತ್ತರ ರೂಪನಾತ್ಮಕ ಮೌಲ್ಯಮಾಪನ ಅಂತ. ಇದು ನಿಜವಾದ ರೂಪನಾತ್ಮಕ ಅಂದರೆ ಯಾ ಕಲಿಕೆಯಾದ ತಕ್ಷಣ ನೀವು ಕಲಿಕೆಯನ್ನು ಮಾಡ್ತೀರಿ, ಬೋಧನೆಯನ್ನು ಮಾಡ್ತೀರಿ, ಮಗು ನಮ್ಮ ಬೋಧನೆಯನ್ನು ಎಷ್ಟರ ಮಟ್ಟಿಗೆ ತಿಳಿದುಕೊಂಡಿದೆ ಅಂತ ಪರೀಕ್ಷೆ ಮಾಡಲು ಕೈಗೊಳ್ಳುವಂಥ ಒಂದು ಪರೀಕ್ಷೆಗೆ ನಾವು ರೂಪನಾತ್ಮಕ ಮೌಲ್ಯಮಾಪನ ಅಥವಾ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಓಕೆ, ಇನ್ನು ಬೇಸಿಗೆಯಲ್ಲೂ ಪರ್ವತ ಪ್ರದೇಶಗಳು ತಂಪಾಗಿರುವುದಕ್ಕೆ ವಿದ್ಯಾರ್ಥಿಗಳು ಕಾರಣ ಕೊಡುವರು. ಇದು ಕೆಳಗಿನವುಗಳಿಗೆ ಸಂಬಂಧಿಸಿದೆ ಅಂತ. ಜ್ಞಾನ, ಅರ್ಥೈಸುವಿಕೆ, ಅನ್ವಯ, ಕೌಶಲ್ಯ. ನೋಡಿ, ಬೇಸಿಗೆಯಲ್ಲಿ ಪರ್ವತಗಳನ್ನು ತಂಪಾಗಿರ್ತವೆ ಅಂತ ವಿದ್ಯಾರ್ಥಿಗಳು ಉತ್ತರ ಕೊಡ್ತಾರೆ. ಯಾವ ರೀತಿ ಕೊಡ್ತಾರೆ ಅಂತಂದರೆ ಅವರು ಅದನ್ನು ಅನ್ವಯಿಸಿಕೊಂಡು, ಜ್ಞಾನವನ್ನು ಅನ್ವಯಿಸಿಕೊಂಡು ಉತ್ತರವನ್ನು ಕೊಡ್ತಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಅನ್ವಯ, ಅಪ್ಲೈಡ್ ಮಾಡ್ತಾರೆ. ಅವರ ಜ್ಞಾನವನ್ನು ಅಪ್ಲೈಡ್ ಮಾಡಿ ರೀಸನ್ ಕೊಡುವಂಥದ್ದು. ಓಕೆ, then ಮಾನವನು ಉಗಮವಾದ ಯುಗ ಅಂತ ಕೇಳಿದರೆ Proterozoic, Paleozoic, Mesozoic, then Cenozoic. ಇಲ್ಲಿ ಸರಿಯಾದ ಉತ್ತರ ಸಿನೋಜೋಯಿಕ್ ಯುಗ ಅಂತ ಹೇಳ್ಬೋದು. Then ಕೊನೆಯ ಪ್ರಶ್ನೆ, ಸಸ್ಯ ಅಂಗಾಂಶಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ವ್ಯಕ್ತಪಡಿಸುತ್ತವೆ ಎಂಬುದನ್ನು ತೋರಿಸಲು ಜೆ ಸಿ ಬೋಸ್ರವರು ಕಂಡುಹಿಡಿದ ಉಪಕರಣ. ನಮ್ಮ ಜ ಜೆ ಸಿ ಬೋಸ್ ಅವರು, ಜಗದೀಶ್ ಚಂದ್ರ ಬೋಸ್ ಅವರು ಭಾರತದ ವಿಜ್ಞಾನಿ. ಅವರು ಸಸ್ಯಗಳಿಗೂ ಕೂಡ ಜೀವ ಇದೆ, ಸಸ್ಯಗಳು ಕೂಡ ಬೆಳೆಯುತ್ತವೆ, ಸಸ್ಯಗಳು ಕೂಡ ಸ್ಟಿಮ್ಯುಲೇಷನ್ ರೆಸ್ಪಾನ್ಸ್, ಪ್ರಚೋದನೆಗೆ ಪ್ರತಿಕ್ರಿಯೆ ತೋರಿಸ್ತವೆ ಅಂತೇಳಿ ಜಗತ್ತಿಗೆ ತೋರಿಸಿಕೊಟ್ಟಂಥ ಒಬ್ಬ ಗ್ರೇಟ್ ವಿಜ್ಞಾನಿ. ಸೊ ಅವರು ಕಂಡುಹಿಡಿದ ಉಪಕರಣ ಕ್ರೆಸ್ಕೋಗ್ರಾಫ್. ಓಕೆ, ಸರಿಯಾದ ಉತ್ತರ ಕ್ರೆಸ್ಕೋಗ್ರಾಫ್. ಸ್ನೇಹಿತರೆ, ಇದಿಷ್ಟು ನಿಮ್ಮ ಎಕ್ಸಾಮ್ ಓರಿಯೆಂಟೆಡ್ ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please subscribe, like, comment and share the video with your friends. Then take care. Thank you.